ಸಾಕಷ್ಟು ಕಸರತ್ತು ನಡೆಸಿದ ಬಳಿಕ ವರ್ಷಗಳ ನಂತರ ಶೀಘ್ರದಲ್ಲೇ ಭಾರತದ ಮಾರುಕಟ್ಟೆಗೆ ಟೆಸ್ಲಾ ಎಲೆಕ್ಟ್ರಿಕಲ್ ಕಾರು ಲಗ್ಗೆ ಇಡಲಿದೆ. ಭಾರತದಲ್ಲೂ 3 ಉತ್ಪಾದನಾ ಘಟಕಗಳನ್ನು ಸ್ಥಾಪನೆ ಮಾಡೋದಕ್ಕೆ ಅಂತ ಟೆಸ್ಲಾ ಈಗ ಸಿದ್ಧತೆ ಮಾಡಿಕೊಳ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲಾನ್ ಮಸ್ಕ್ ಜೊತೆಗೆ ಮೋದಿಯವರು ಮಾತುಕತೆ ಕೂಡ ನಡೆಸ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಈ ಬೆಳವಣಿಗೆಗಳು ನಡೀತಾ ಇದೆ. ಭಾರತದಲ್ಲಿ ನೇಮಕಾತಿಯನ್ನು ಕೂಡ ಟೆಸ್ಲಾ ಕಾರು ಆರಂಭ ಮಾಡಿದೆ. ಮೊದಲಿಗೆ ಗುಜರಾತ್, ಹೈದರಾಬಾದ್ನಲ್ಲಿ ಟೆಸ್ಲಾದ ಒಟ್ಟು 2 ಘಟಕಗಳನ್ನು ಆರಂಭ ಮಾಡಲಾಗುತ್ತೆ. ಮೂರನೇ ಒಂದು ಘಟಕವನ್ನು ಸ್ಥಾಪನೆ ಮಾಡೋದಕ್ಕೆ ಟೆಸ್ಲಾ ಸಂಸ್ಥೆ ಸ್ಥಳಕ್ಕಾಗಿ ಹುಡುಕಾಟ ನಡೆಸ್ತಾ ಇದೆ. ಬೆಂಗಳೂರಿನಲ್ಲೂ ಟೆಸ್ಲಾ ಘಟಕ ಸ್ಥಾಪನೆ ಮಾಡುವಂತಹ ಸಾಧ್ಯತೆ ಇದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಜಗತ್ತಿನ ಅತ್ಯಂತ ಶ್ರೀಮಂತ ಉದ್ಯಮಿ ಎಲಾನ್ ಮಸ್ಕ್ ಕಾರು ಉತ್ಪಾದನೆ ಮಾಡ್ತಾ ಇದ್ದಾರೆ. ಆ ಕಾರಿನ ಒಂದು ಲೋಕಕ್ಕೂ ಕೂಡ ಅವರು ಕಾಲಿಟ್ಟಿದ್ರು. ಟೆಸ್ಲಾ ಅನ್ನುವಂತಹ ಒಂದು ಕಾರನ್ನು ಅವರು ಉತ್ಪಾದನೆ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಕಳೆದ ಅನೇಕ ವರ್ಷಗಳಿಂದ ಅವರು ಭಾರತದಲ್ಲಿ ಈ ಕಾರುಗಳನ್ನು ಉತ್ಪಾದನೆ ಮಾಡಬೇಕು, ಮಾರಾಟ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ರು. ಆದರೆ ಅವಕಾಶ ಸಿಕ್ಕಿರಲಿಲ್ಲ. ಯಾಕಂದರೆ ಭಾರತದಲ್ಲಿ ಸ್ಥಳೀಯ ಒಂದು ಕಾರುಗಳೇನಿದೆ, ಉತ್ಪಾದನೆ ಆಗ್ತಾ ಇರುವಂತಹ ಎಲೆಕ್ಟ್ರಿಕ್ ಕಾರುಗಳಿಗೆ ತೊಂದರೆ ಆಗತ್ತೆ, ಆ ಕಂಪನಿಗಳಿಗೆ ಸಮಸ್ಯೆ ಆಗತ್ತೆ ಅನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತ ಅವಕಾಶ ಕೊಟ್ಟಿರಲಿಲ್ಲ. ಹಲವಾರು ಹುದ್ದೆಗಳಿಗೆ ಅರ್ಜಿಯನ್ನು ಕೂಡ ಈಗ ಎಲಾನ್ ಮಸ್ಕ್ ಅವರ ಕಾರಿನ ಕಂಪನಿ ಆಹ್ವಾನ ಮಾಡ್ತಾ ಇದೆ. ಇನ್ನು ದಿಢೀರನೆ ಈ ಒಂದು ನಡೆ ಕೈಗೊಳ್ತಾ ಇರೋದು ಯಾಕೆ ಅಂತ ನೋಡಿದಾಗ, ಆಮದು ಸುಂಕ ನೀತಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ಈಗ ಸಡಿಲಗೊಳಿಸಿದೆ. ಎಲಾನ್ ಮಸ್ಕ್ಗೆ ಪ್ರಧಾನಿ ಮೋದಿಯವರು ಭರವಸೆ ಕೂಡ ಕೊಟ್ಟಿದ್ದಾರೆ. ಹೈ ಎಂಡ್ ಕಾರಿಗೆ 110% ಸುಂಕ ಇತ್ತು. ಈಗ ಈ ಸುಂಕದ ಪ್ರಮಾಣ 70%ಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ಇಳಿಕೆ ಮಾಡಿದೆ. ಅಂದರೆ ಯಾವಾಗ ಪ್ರಧಾನಿ ನರೇಂದ್ರ ಮೋದಿ ಅವರು ಅಮೆರಿಕಾಗೆ ಭೇಟಿ ಕೊಡ್ತಾ ಇದ್ರು, ಅದಕ್ಕಿಂತ ಮುಂಚೆ ಈ ಕಾರುಗಳಾಗಿರಬಹುದು, ಅದೇ ರೀತಿಯಾಗಿ ಬೈಕ್ಗಳಾಗಿರಬಹುದು, ಒಟ್ಟು 170ಕ್ಕಿಂತ ಹೆಚ್ಚು ಏನು ಸುಂಕ ಇತ್ತು. ಆ 70%ಕ್ಕಿಂತ ಹೆಚ್ಚು ಇರುವಂತಹ ಸುಂಕವನ್ನು 70%ಗೆ ಇಳಿಕೆ ಮಾಡಿದ್ರು. ಇದಾದ ನಂತರ ಈಗ ಟೆಸ್ಲಾ ಕಾರು ಭಾರತಕ್ಕೆ ಲಗ್ಗೆ ಇಡ್ತಾ ಇದೆ. ಇನ್ನು ಹೂಡಿಕೆ ಮಾಡೋದಕ್ಕೆ ಕೆಲವು ಷರತ್ತುಗಳನ್ನು ಕೂಡ ಮೋದಿ ಸರ್ಕಾರ ವಿಧಿಸಿತ್ತು. ಭಾರತದ ಷರತ್ತುಗಳನ್ನು ಎಲಾನ್ ಮಸ್ಕ್ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಇನ್ನು ಈವರೆಗೆ ಏನಾಗಿತ್ತು, ಯಾವ ಕಾರಣಕ್ಕಾಗಿ ಇವರು ಭಾರತದಲ್ಲಿ ಉತ್ಪಾದನೆ ಮಾಡ್ತಾ ಇರಲಿಲ್ಲ ಅಂತ ನೋಡಿದಾಗ, ಭಾರತದ ಮೇಲೆ ಟೆಸ್ಲಾ ಕಂಪನಿಯ ಒಲವು ತುಂಬ ಇತ್ತು. ಯಾಕಂದರೆ ಭಾರತ ಜಾಗತಿಕ ಮಾರುಕಟ್ಟೆ, ಇಲ್ಲಿ ಏನೇ ಉತ್ಪಾದನೆ ಮಾಡಿದ್ರೂ ಕೂಡ ತುಂಬ ಕಾಸ್ಟ್ಲಿಯೆಸ್ಟಿಂದ ಹಿಡಿದುಕೊಂಡು ತುಂಬ ಕಡಿಮೆ ಒಂದು ದರದಲ್ಲಿ ಸಿಗುವಂತಹ ಒಂದು ಪ್ರಾಡಕ್ಟ್ಗಳನ್ನು ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿದರೂ ಕೂಡ ಒಳ್ಳೆಯ ಮಾರುಕಟ್ಟೆ ಇದೆ. ಹೀಗಾಗಿ ಅವರಿಗೂ ಕೂಡ ಒಲವಿತ್ತು. ಈ ಹಿಂದೆ ಅವರು ಪ್ರಸ್ತಾಪ ಕೂಡ ಇಟ್ಟಿದ್ರು. ಆದರೆ ಆಮದು ಸುಂಕ ತುಂಬ ಹೆಚ್ಚಳ ಆಗಿದ್ದರಿಂದಾಗಿ ಟೆಸ್ಲಾ ಕಂಪನಿ ಆತುರ ಕೂಡ ತೋರಲಿಲ್ಲ. ಪ್ರಧಾನಿ ಮೋದಿ ಹಾಗೂ ಎಲಾನ್ ಮಸ್ಕ್ ಭೇಟಿ ಬಳಿಕ ಈಗ ಈ ಬೆಳವಣಿಗೆ ಆಗ್ತಾ ಇದೆ.